ರಾಮ ಭಾರ್ಗವ,
ಸ್ತ್ರೀಯಳೇ, ಅರ್ಥವಾಗಲಿಲ್ಲ ಮೇನಕ, ಅರ್ಥವಾಗುವುದಿಲ್ಲ ಸ್ತ್ರೀಯಳೇ.
ಅರ್ಥ ಮಾಡಿಕೋ. ನಿನ್ನ ಪ್ರೀತಿ ಪಡೆಯಲು ಧರೆಗೆ ಇಳಿದು ಬಂದೇನಾ, ಕೇಳೋ ಎನ್ನ ಪ್ರೀತಿ ರಾಮ. ನಿನ್ನ ಪ್ರೀತಿ ಪಡೆಯಲು ಧರೆಗೆ ಇಳಿದು ಬಂದೇನಾ, ಕೇಳೋ ಎನ್ನ ಪ್ರೀತಿ ರಾಮ. ನಿನ್ನ ಬಿಟ್ಟು ಈಗ ನಾನು ಬಾಳಲಾರೆನ, ನಿನ್ನ ಬಿಟ್ಟು ಈಗ ನಾನು ಹೋಗಲಾರೆನ. ಆ ಆ ಆ ಓ ಆ. ರಾಮ, ಅರ್ಥವಾಯ್ತೆ?
ಸ್ತ್ರೀಯಳೇ, ಇನ್ನೂ ಅರ್ಥವಾಗಲಿಲ್ಲ ಮೇನಕ, ಇನ್ನೂ ಅರ್ಥವಾಗಲಿಲ್ಲ ಸ್ತ್ರೀಯಳೇ.
ಇನ್ನೂ ಅರ್ಥವಾಗಲಿಲ್ಲವೇ? ಅರ್ಥ ಮಾಡಿಕೊ.
ನನ್ನಂತ ಬ್ರಹ್ಮಚಾರಿಗೆ ಅದು ಅರ್ಥವಾಗಲಾರದ ಮಾತು ಮೇನಕ.
ನಾನು ಅರ್ಥ ಮಾಡಿಸಲೇ?
ನನಗೆ ಬೇಕಾಗಿಲ್ಲ ಸ್ತ್ರೀಯಳೇ, ನನಗೆ ಪರಮಾತ್ಮನು ಬೇಕಾಗಿರುವನು ಮೇನಕ.
ಏನು ಬೇಕಾಗಿರುವುದು? ಈಗ ಪರಮಾತ್ಮ ನಿನಗೆ ಸಿಗುವುದಿಲ್ಲ.
ಏತಕ್ಕೆ ಸಿಗುವುದಿಲ್ಲ ಸ್ತ್ರೀಯಳೇ?
ನಾನು ಬಿಟ್ಟರಲ್ಲ ಸಿಗುವುದು.
ನನಗೆ ನೀನು ಬೇಕಾಗಿಲ್ಲವಲ್ಲ ಮೇನಕ, ನನಗೆ ಬೇಕಾಗಿಲ್ಲವಲ್ಲ
ನನಗೆ ಬೇಕಾಗಿರುವುದಲ್ಲ. ರಾಮ ಒಂದು ಕೇಳ್ತೀನಿ, ಇಲ್ಲ ಅಂದ್ರೆ ಕೊಡ್ತೀಯ, ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀನಿ. ಭಾರ್ಗವ ರಾಮ, ಪ್ರಿಯ,
ಸ್ತ್ರೀಯಳೇ. ಮೇನಕ.
ಕಾಮಕಲ ಇರುವ ಪುರುಷನಾದರೆ ಒಡಂಬಡುವನು, ರಸಿಕತೆ ಇಲ್ಲದ ಪುರುಷನಾದರೆ ಎನ್ನನ್ನು ಧಿಕ್ಕಾರ ಮಾಡುವನು. ರಾಮ, ನೀನೆಂಥ ಪುರುಷನು?
ಸ್ತ್ರೀಯಳೇ, ಆಯೇ
ಪ್ರಿಯ, ಸ್ತ್ರೀ ಸುಖಕ್ಕಿಂತ ಅಧಿಕವಾಗಿರುವುದು ಈ ಭೂಮಿಯೊಳಗೆ ಮತ್ತು ಯಾವುದೂ ಇಲ್ಲ.
ಸ್ತ್ರೀಯಳೇ,
ಅದು ಗೊತ್ತಿದ್ದರೂ ಸಹ ನನ್ನಂಥ ಸ್ತ್ರೀಯಾಗಿ ಎದುರುವೆಲ್ಲ ರೇಣುಕಾ ಕುಮಾರ, ನೀನೆಂಥ ಧೀರ.
ಆಯೇ ವಾಸವನ ರಾಣಿ, ಚತುರ ಮಾತಿನೊಳ ಜಾಣೆ.
ಹ್ಮ್ ಹ್ಮ್
ಸ್ತ್ರೀಯರನ್ನ ಕೂಡುವುದಕ್ಕೆ ಕಾಮಕಲ ರಸಿಕನಾದರೆ ಒಡಂಬಡವನು, ರಸಿಕತನವಿಲ್ಲದ ಪುರುಷನಾದರೆ ಒಡಂಬಡಲಾರನೆಂದು ಎಲ್ಲರಿಂದ ಕೀಳು ಮಾತನ್ನು ಬಳಸಲು ಪ್ರಾರಂಭಿಸಿದೆಯಾ?
ಇದ್ದ ಮಾತನ್ನೇ ಹೇಳಿದೆ.
ಶ್ರೇಷ್ಠನಾದ ಬ್ರಾಹ್ಮಣ ಕುಲದೊಳು ಉದ್ಭವಿಸಿ ಋಷಿ ವರಿಯರೊಳ ಶ್ರೇಷ್ಠನಾದ ಎನ್ನಲ್ಲಿ ನಿನ್ನ ಬೂಟಾಟಿಕೆಯಂ ತೋರಿದರೆ ನಾನೇನು ಬುದ್ಧಿ ಇಲ್ಲದವನೆಂದು ತಿಳಿದಿರುವೆಯಾ?
ಹ್ಮ್, ನಾನಾಗೆಂದು ಹೇಳಿಲ್ಲವಲ್ಲ,
ಈ ನಿನ್ನ ಮಾಯಾಜಾಲಕ್ಕೆ ಮರುಳಾಗ ಮಂಕುಮತಿ ನಾನಲ್ಲ.
ನಾನು ಬಿಡುವುದಿಲ್ಲ.
ಈ ನಿನ್ನ ನೀಚ ವೃತ್ತಿ ಸಾಧಿಸಲು ಬೇರೆ ಯಾರಾದರೂ ಇದ್ದರೆ ಅವರಲ್ಲಿಗೆ ಹೋಗಿ ನಿನ್ನ ಕಾಮದಾತುರ ಕಳೆದುಕೋ. ನಾಚಿಕೆ ಇಲ್ಲದವಳೇ, ಹೇಳಬೇಡ ನಿನ್ನ ಕಾಮನಾಟಕದರಗಳೇ.
ಹೇಳಬೇಡ ಎಂದು ಹೇಳಿದೆಯಾ?
ಹೌದು ಸ್ತ್ರೀಯಳೇ.
ರಾಮ ನೋಡು,
ಮೇನಕ, ನಿನ್ನನ್ನು ನೋಡಲು ನಾನು ಇಲ್ಲಿಗೆ ಬಂದಿಲ್ಲ ಸ್ತ್ರೀಯಳೇ.
ಮತ್ತೇತಕ್ಕಾಗಿ ಬಂದಿರುವೆ?
ತಪಸ್ಸಿನಿಂದ ಪರಮಾತ್ಮನನ್ನು ಒಲಿಸುವುದಕ್ಕೆ ಬಂದಿರುವನ ಮೇನಕ.
ತಪಸ್ಸು ಮಾಡುವ ವಯಸ್ಸು ಇನ್ನ ನಿನಗಾಗಿಲ್ಲ.
ಪರಸ್ತ್ರೀಯರನ್ನು ನೋಡುವುದು ನನಗೆ ಬೇಕಾಗಿಲ್ಲ ಸ್ತ್ರೀಯಳೇ.
ನಿನ್ನದೀಗ ಪ್ರೀತಿ ಮಾಡುವ ವಯಸ್ಸು.
ನನಗೆ ಪರಮಾತ್ಮನು ಬೇಕು ಮೇನಕ.
ನನಗೆ ನೀನು ಬೇಕು ರಾಮ.
ನನಗೆ ಪರಮಾತ್ಮನು ಬೇಕು ಸ್ತ್ರೀಯಳೇ.
ನನಗೆ ನೀನು ಬೇಕಲ್ಲ,
ನನಗೆ ಪರಮಾತ್ಮನ ಪಾದ ಬೇಕಲ್ಲ.
ನನಗೆ ನಿನ್ನ ಪ್ರೀತಿ ಬೇಕಲ್ಲ,
ನನಗೆ ಪರಮಾತ್ಮನ ಕರದಲ್ಲಿರುವ ತ್ರಿಶೂಲವು ಬೇಕು ಸ್ತ್ರೀಯಳೇ.
ನನಗೆ ನಿನ್ನ ಮನದಲ್ಲಿ ನನ್ನ ಸ್ಥಾನ ಬೇಕು.
ಅದು ಎಂದೆಂದಿಗೂ ದೊರಕಲಾಗರದು ಮೇನಕ.
ನಿನಗೂ ಸಹ ನನ್ನನ್ನು ತೃಪ್ತಿಗೊಳಿಸದೆ ಹೋದರೆ ಪರಮಾತ್ಮನ ತ್ರಿಶೂಲ ದೊರಕಲಾರದು.
ಆ ನಿನ್ನನ್ನು ಎಂದಿಗೂ ತೃಪ್ತಿಗೊಳಿಸುವುದಿಲ್ಲ ಸ್ತ್ರೀಯಳೇ.
ರಾಮ
ಮೇನಕ, ಸ್ತ್ರೀಯಳೇ, ನಿನ್ನನ್ನು ನೋಡಲು ನಾನು ಇಲ್ಲಿಗೆ ಬಂದಿಲ್ಲ. ಹತ್ತಿರಕ್ಕೆ ಬಂದರೆ ಸುಟ್ಟು ಹೋಗುವೆ ಸ್ತ್ರೀಯಳೇ. ಮೇನಕ,
ನೋಡು ನೋಡು,
ನಿನ್ನನ್ನು ನೋಡಲು ನಾನು ಇಲ್ಲಿಗೆ ಬಂದಿಲ್ಲ ಸ್ತ್ರೀಯಳೇ.
ಹೆಣ್ಣು ಮನಸ್ಸು ಮಾಡಿ ಬಂದಿರುವಳು.
ನಾನು ಪರಮಾತ್ಮನ ಮೇಲೆ ಮನಸ್ಸಿಟ್ಟು ಬಂದಿರುವನು.
ನನ್ನ ಮನಸ್ಸನ್ನು ನೋಯಿಸಬೇಡ.
ನೀನು ನನ್ನ ತಪಸ್ಸಿಗೆ ಅಡ್ಡ ಬರಬೇಡ.
ನನ್ನ ಆಸೆಯನ್ನು ಪೂರೈಸು, ಬಿಟ್ಟು ಬಿಡುವೆನು.
ಸುಮ್ಮನೆ ನಿನ್ನ ಅಂತಃಪುರಕ್ಕೆ ಹೊರಟು ಹೋಗು.
ಹೋಗಲಾರೆ.
ಹೋಗಲಾರದ ಬ್ರಹ್ಮಚರ್ಯ ಬಲ್ಮೆ ಎಂದು ನಿನ್ನನ್ನು ಸಮ್ಮರಿಸಿ ಬಿಡುವೆ.
ಸಮ್ಮರಿಸುವೆಯಾ
ಸಮ್ಮರಿಸಿ ಬಿಡುವನು ಸ್ತ್ರೀಯಳೇ, ಸಮ್ಮರಿಸುವನು.
ಭಾರ್ಗವ?
ಮೇನಕ, ಅದೇನು ಚೆನ್ನಾಗಿ ಹೇಳು.
ಹೇಳುವೆನು ಕೇಳು. ಬಂದೈತೋ ರಾಮ ಬಂದೈತೋ, ನಿನ್ನ ಮೇಲೆ ಪ್ರೀತಿ ಬಂದೈತೋ, ಬಂದೈತೋ ರಾಮ ಬಂದೈತೋ, ನಿನ್ನ ಮೇಲೆ ಪ್ರೀತಿ ಬಂದೈತೋ, ನಿನ್ನ ಬಿಟ್ಟು ನಿನ್ನ ಬಿಟ್ಟು ಬಾಳಲಾರೆ, ನಿನ್ನ ಬಿಟ್ಟು ಬದುಕಲಾರೆ.
ನಿನ್ನನ್ನು ನೋಡಲು ನಾನು ಇಲ್ಲಿಗೆ ಬಂದಿಲ್ಲ ಸ್ತ್ರೀಯಳೇ.
ರಾಮ
ಮೇನಕ,
ಬಾರ,
ದೂರ ಹೋಗು, ಹೊರಟು ಹೋಗು ಮೇನಕ.
ಹತ್ತಿರ ಬಾ,
ದೂರ ನಿಂತು ಮಾತನಾಡು.
ದೂರನೇ ಇರುವೆನು.
ದೂರ, ಇನ್ನ ದೂರ ಹೋಗು ಮೇನಕ.
ಇನ್ನು ದೂರ ಹೋಗಬೇಕೆ?
ಹೌದು ಸ್ತ್ರೀಯಳೇ.
ಬಾರ ಬಾರ ಹತ್ತಿರ ಬಾ, ಬಾರ ಬಾರ ಹತ್ತಿರ ಬಾ, ಬಂದೈತೋ ರಾಮ ಬಂದೈತೋ, ನಿನ್ನ ಮೇಲೆ ಪ್ರೀತಿ ಬಂದೈತೋ.
ನಿನ್ನ ರೂಪಕ್ಕೆ ನಾನು ಸೋತೆನು, ನಿನ್ನ ಬಳಿಗೆ ನಾನು ಬಂದೆನು. ನಿನ್ನ ರೂಪಕ್ಕೆ ನಾನು ಸೋತೆನು, ನಿನ್ನ ಬಳಿಗೆ ನಾನು ಬಂದೆನು. ನಿನ್ನ ಬಿಟ್ಟು ಬಾಳಲಾರೆ, ನಿನ್ನ ಬಿಟ್ಟು ಬದುಕಲಾರೆ. ರಾಮ ಹತ್ತಿರ ಬಾ,
ಸ್ತ್ರೀಯಳೇ, ದೂರ ನಿಂತು ಮಾತನಾಡು ಮೇನಕ,
ಬಾರ.
ದೂರ ನಿಂತು ಮಾತನಾಡು.
ಹ್ಮ್ ಹ್ಮ್ ಪ್ರಿಯ ಬಾರ ಬಾರ ಹತ್ತಿರ ಬಾ, ಬಾರ ಬಾರ ಹತ್ತಿರ ಬಾ.
ಸ್ತ್ರೀಯಳೇ,
ಬಂದೈತ ರಾಮ ಬಂದೈತ, ನಿನ್ನ ಮೇಲೆ ಪ್ರೀತಿ ಬಂದೈತ. ಅಹೋ ಪ್ರಿಯ
ಸ್ತ್ರೀಯಳೇ,
ರಾಮ, ನಿನ್ನ ಮೇಲೆ ಪ್ರೀತಿ ಇಟ್ಟು ಕಂಗೆಟ್ಟು ಬಾಯ್ಬಿಟ್ಟು ಮನದ ಇಷ್ಟಾರ್ಥವನ್ನು ನೆರವೇರಿಸೆಂದು ಬೇಡಿಕೊಳ್ಳುವೆನು ರಾಮ.
ಮೇನಕ,
ಧಿಕ್ಕಾರ ಮಾಡಬೇಡ ಎನ್ನ ಪ್ರೇಮ.
ಆಹೇ ಎಣ್ಣೆ, ಅಂತರವಿಲ್ಲದಿರುವ ಕಡೆ ಲಕ್ಷ್ಯವನ್ನೆರಸೆ ಕೈ ತೋರಿಸಿ ಗುರಿ ತಪ್ಪದ ಎನ್ನಂ ನೋಡೆಂದು ದೈವ ಸಾಕ್ಷಿಯಾಗಿ ಉಪದೇಶ ಮಾಡಿ ಸ್ವಚ್ಛವಾದ ಬೆಳದಿಂಗಳ ಕಾಂತೆಯನ್ನು ಮುಚ್ಚಿಸಿ ಆನಂದ ಸುಖ ಉಂಟು ಮಾಡಿಸಿ ಚಿದ್ಬಂದಿಗಳಿಗೆ ಕವಚವಂ ತೊಡಸಿ ಜಾಗೃತ ಅವಸ್ಥೆಯನ್ನು ಮೆರೆಸಿದರೆ ಈ ನಿನ್ನ ಕುತಂತ್ರಕ್ಕೆ ಬಲಿ ಹತನೆಂದ ತಿಳಿದೆಯಾ?
ಆಹಾ, ಇಲ್ಲ ರಾಮ,
ಏ ಮೂರ್ಖಳೇ ನಿನ್ನ ಕುತಂತ್ರ ಎನ್ನ ಮುಂದೆ ನಡೆಯುವುದೆಲ್ಲ ಮಂಕುಮತಿ ನಾರಿ. ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಇಡಿ ನೀ ಬಂದ ದಾರಿ.
ಆಹಾ
ಹೌದು ಸ್ತ್ರೀಯಳೇ.
ಭಾರ್ಗವ, ಹೆಣ್ಣು ತಾನಾಗೆ ಒಲಿದು ಬಂದಾಗ ಕಣ್ಣು ಮುಚ್ಚಿಕೊಳ್ಳಬಾರದು.
ಮೇನಕ,